ಭಾವನೆಯಲ್ಲಿ ಯಾರು ಇರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಶ್ರೀಕೃಷ್ಣ ಸರ್ವಂತರ್ಯಾಮಿ ಮತ್ತು ಸರ್ವರಿಗೂ ಶ್ರೀಕೃಷ್ಣನ ಒಂದು ಕೃಪೆ, ಶ್ರೀಕೃಷ್ಣ ಹಾಕೊಟ್ಟಿರ್ತಕ್ಕಂಥ ಜೀವನದ ದಾರಿಗಳನ್ನ ನಾವೆಲ್ಲ ಅಳವಡಿಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇದರೊಂದಿಗೆ ನಾನು ಆದ್ರೆ ನಮ್ಮ ಜೀವನದಲ್ಲಿ ಅವನ್ನೆಲ್ಲ ಯಾವ ರೀತಿ ನಾವು ಅಳವಡಿಸ್ಕೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಅದರಿಂದ ಇವತ್ತು ಶ್ರೀಕೃಷ್ಣ ಅಂತಕ್ಕಂಥದ್ದು ಒಂದು ಯಾದವ ಕುಲದಲ್ಲಿ ಅಥವಾ ಸಮುದಾಯದಲ್ಲಿ ಹುಟ್ಟಿರ್ಬೋದು, ಆದ್ರೆ ಶ್ರೀಕೃಷ್ಣ ಒಂದು ಜಾತಿ ಒಂದು ವರ್ಗಕ್ಕೆ ಅವರು ಸೀಮಿತವಾಗಿ ಇರ್ತಕ್ಕಂಥದ್ದಲ್ಲ. ತಮಗೆ ಗೊತ್ತಿದೆ, ಬೆಂಗಳೂರು
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಇರ್ತಕ್ಕಂಥ ಇಸ್ಕಾನ್ ಸಂಸ್ಥೆ ಇವತ್ತು ಇಡೀ ಪ್ರಪಂಚದಲ್ಲಿ ಶ್ರೀಕೃಷ್ಣನ ಒಂದು ಮಹಿಮೆಯನ್ನ ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ನೋಡ್ಬೋದು. ಇತ್ತೀಚೆಗೆ ಚಿಕ್ಕಬಳ್ಳಾಪುರದಲ್ಲಿ ಇಸ್ಕಾನ್ ಸಂಸ್ಥೆಯವರು ಸುಮಾರು 5-6 ಎಕರೆ ಜಮೀನು ನಮ್ಮ ಸರ್ಕಾರದಿಂದ ಅವರಿಗೆ ಮಂಜೂರು ಮಾಡಿಸ್ಕೊಡುವಂತ ಕೆಲಸ ಮಾಡಿದ್ದಾರೆ. ಕಾರಣ, ಅವರಿಗೆ ಅಲ್ಲಿ ದಾನಿಗಳು ಸುಮಾರು 15ರಿಂದ 20 ಎಕರೆ ಭೂಮಿ ಕೊಟ್ಟಿದ್ರು. ಮಧ್ಯದಲ್ಲಿ ಅವರಿಗೆ ಸರ್ಕಾರಿ ಜಾಗ ಸಿಕ್ಕಾಕೊಂಡಿತ್ತು, ಅಂದ್ರೆ ಲ್ಯಾಂಡ್ ಲಾಕ್ ಆಗಿತ್ತು. ಸುತ್ತಲೂ ಅವರಿಗೆ ದಾನಿಗಳು ಕೊಟ್ಟಿರ್ತಕ್ಕಂಥ ನಮ್ಮ ಜೀವನದಲ್ಲಿ ಹಲವಾರು ಏರುಪೇರುಗಳು, ನಮ್ಮ ಜೀವನದಲ್ಲಿ ನಾವು ಸುಖ ದುಃಖ ಇವನ್ನೆಲ್ಲವನ್ನು ನಾವು ಅನುಭವಿಸಿಕೊಂಡು ನೋಡಿಕೊಂಡು ಬರ್ತಾ ಇರ್ತೇವೆ. ಏನು ಮಹಾಭಾರತದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು, ಶ್ರೀಕೃಷ್ಣ ಅರ್ಜುನ ತನ್ನ ಸಂಬಂಧಿಗಳು ಅಣ್ಣ ತಮ್ಮಂದರು ಮೇಲೆ ಯುದ್ಧ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಯಾವ ರೀತಿ ಭಗವದ್ಗೀತೆಯ ರೂಪದಲ್ಲಿ ಎಲ್ಲ ಜೀವನದಲ್ಲಿ ಏನು ನಡೀತದೆ ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ವಿವರವಾಗಿ ಶ್ರೀಕೃಷ್ಣನಿಗೆ, ನಮ್ಮ ಅರ್ಜುನನಿಗೆ ಈ ಯುದ್ಧದಲ್ಲಿ ಯುದ್ಧ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರೇರೇಪಿಸ್ತಕ್ಕಂಥದ್ದು ಇವೆಲ್ಲವನ್ನು ನೋಡಿದಾಗ ಶ್ರೀಕೃಷ್ಣನ ಲೀಲೆ, ಶ್ರೀಕೃಷ್ಣನ ಒಂದು ಮಹಿಮೆ ಏನು ಅಂತಕ್ಕಂಥದ್ದು ಮತ್ತು ಇವೆಲ್ಲ ಶ್ರೀಕೃಷ್ಣನ ಬಾಲ್ಯ ಯಾವ ರೀತಿ ಆಯ್ತು, ಶ್ರೀಕೃಷ್ಣ ಎಲ್ಲಿ ಹುಟ್ಟಿದ, ಏನಾಯ್ತು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಬಹುಶಃ ಉಪನ್ಯಾಸಕರು.